Hello guys, welcome back to SannuMunnu YouTube channel.
Hello guys, welcome back to SannuMunnu YouTube channel. So guys, ಇವತ್ತು ನಾವು ಎಲಿಮೆಂಟ್ಸ್ಗೆ ಬಂದಿದ್ದೀವಿ ವಿಡಿಯೋ ಶೂಟ್ ಮಾಡೋಕ್ಕೆ. ಸೊ ಇವಾಗ ತಾನೇ ರೀಚ್ ಆದ್ವಿ. ರೀಚ್ ಆಗಿ ನೋಡಿ ಮೇಕಪ್ ಎಲ್ಲ ರೆಡಿ ಆಗಿದ್ದೆ.
ಮತ್ತು ಹಾಂ ಗೈಸ್, ಎಲಿಮೆಂಟ್ಸ್ ಎಲ್ಲ ಹೇಗಿರುತ್ತೆ ಅನ್ನೋ ತೋರಿಸ್ತೀನಿ. ಮತ್ತು ನಮ್ಮ ಶೂಟ್ ಬ್ಯಾಕ್ಗ್ರೌಂಡ್ ಹೇಗಿರುತ್ತೆ, ಮತ್ತು ನಾವು ಯಾವ ಥರ ಕಾಸ್ಟ್ಯೂಮ್ಸ್ ಹಾಕೊಂಡು ಶೂಟ್ ಮಾಡ್ತೀವಿ, ಯಾವ ಪ್ಲೇಸಲ್ಲಿ ಮಾಡ್ತೀವಿ, ಯಾರು ನಮ್ಮ ಶೂಟ್ ಮಾಡ್ತಾರೆ, ಮತ್ತು ಯಾರು ಸಣ್ಣಗೆ ಮೇಕಪ್ ಮಾಡ್ತಾರೆ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ತೀವಿ. ಕೊನೆವರೆಗೂ ನೋಡಿ
ನೋಡಿ ಇಲ್ಲಿ ಕಲಾಕಾರಣ ರೆಡಿ ಆಗ್ತಿದ್ದಾರೆ.
ಲೈಕ್ ಮಾಡಿ. ಹಾಯ್ ಗಾಯ್ಸ್, ಎಲ್ಲರೂ ಮರ್ತ್ಬಿಟ್ಟಿದ್ರ?
ಗೈಸ್. ಗೊತ್ತಲ್ಲ ಗೈಸ್, ಇವರು ನಮ್ಮ ಕ್ಯಾಮ್ರಾಮ್ಯಾನ್ ಅವರು, ಇವರೇ ನಮ್ಮ ವೀಡಿಯೋಸ್ನ ಶೂಟ್ ಮಾಡೋದು. ಬನ್ನಿ, ಯಾವ ಥರ ಶೂಟ್ ಮಾಡ್ತಾರೆ, ಬ್ಯಾಕಲ್ಲಿ ಹೇಗೆ ವರ್ಕ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ಹ್ಮ್ ಮಾತಾಡಿ, ಏನೋ ಅಂತ ಇದ್ರಿ.
ಏನ್ ಮಾತಾಡ್ಲಿ ನಾನು?
ಏನಾದರೂ ಹೇಳಿ ನಮ್ಮ ಯೂಟ್ಯೂಬರ್ಸಿಗೆ, ಏನು ಹೇಳ್ತೀರಾ?
ಏನಿಲ್ಲ, ಎಲ್ಲ ಯೂಟ್ಯೂಬರ್ಸು ಹೊಸ್ದಾಗಿ ಪಾಪ ಇವ್ರಿಗೆ ಅಕೌಂಟು ತುಂಬಾ ಏನೋ ರಿಸ್ಕ್ ಎಲ್ಲ ಆಗಿ ಪಾಪ ಸಿಕ್ಕಿದೆ ಅಕೌಂಟು. ಸೊ ಇನ್ನೂ ಸಪೋರ್ಟು ಎಲ್ಲರೂ ಮಾಡಿ, ಪಾಪ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರಲಿ, ಲೈಕ್ಸ್ ಬರಲಿ, ಎಲ್ಲರೂ ಲೈಕ್ ಮಾಡಿ.
ಹಾಂ ಗೈಸ್, ಹ್ಯಾಕ್ ಆದಾಗಿಂದ ಒಂದ್ಸಲಿನೂ ಶೂಟ್ ಮಾಡೋಕ್ಕೆ ಹೋಗಿಲ್ಲ, ಏನಕ್ಕಂದರೆ ಮೂಡೇ ಇರಲಿಲ್ಲ. ಸೊ ಒಂದೇ ಸರಿ ಶೂಟ್ ಮಾಡೋಣ ಅಂತ ಒಂದಿನ ಟೈಮ್ ತೊಗೊಂಡು ಕಾಸ್ಟ್ಯೂಮ್ಸ್ ಎಲ್ಲ ರೆಡಿ ಮಾಡಿಕೊಂಡು ಬಂದಿದ್ದೀವಿ. ಅದಕ್ಕೆ ಹೆಲ್ಪ್ ಮಾಡೋಕ್ಕೆ ಶೂಟ್ ಮಾಡೋಕ್ಕೆ ಬಂದಿದ್ದಾರೆ.
ಹ್ಮ್
ಮತ್ತು ಮೇಕಪ್ ಆರ್ಟಿಸ್ಟ್ನು ಕೂಡ ತೋರಿಸ್ತೀವಿ.
ಹ್ಞೂ ತೋರಿಸ್ತೀನಿ ಬನ್ನಿ. ಇವಾಗ
ಏ ತೋರಿಸ್ಲೇಬೇಕದು
ಬನ್ನಿ. ನಂಗೆ ಮೇಕಪ್ ಮಾಡಿದವರು ಏನಾಗಲ್ಲ, ನಂಗೆ ಮೇಕಪ್ ಮಾಡಿದ್ದು ರಕ್ಷಿತಾ ಅವರು. ನೋಡಿ ಸಖತ್ತಾಗಿ ಮೇಕಪ್ ಮಾಡಿದ್ದಾರೆ. ನಂಗಂತೂ ಹೆವಿ ಇಷ್ಟ ಆಗೋಯ್ತು ಗಾಯ್ಸ್, ಫುಲ್ ಖುಷಿ ಆಯ್ತು ನೋಡಿ.
ಹಾ ಬಾ, ನಾನು ಇವಾಗ ಹೇಳ್ತೀನಿ
ಗಾಯ್ಸ್, ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಮೇಕಪ್ ಆರ್ಟಿಸ್ಟ್ ಅವ್ರ ನಂಬರ್ ಮತ್ತು ನಮ್ದು ಕ್ಯಾಮ್ರಾಮ್ಯಾನ್ ಇದಾರಲ್ಲ ಕಲಾಕರಣ್ಣ,
ಗಾಯ್ಸ್, ನೀವು ಯಾರು ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ವಿಡಿಯೋ ಇವಾಗ ಅದಕ್ಕಿಂತ ಅದ್ಭುತವಾಗಿ ಧೂಳೆಬ್ಸ್ಬಿಟ್ಟವ್ರೆ ಅಂತಾನೆ ಹೇಳ್ಬೋದು. ವಿಡಿಯೋ ಮಾತ್ರ ತುಂಬಾ ಸೈಕ್ ಆಗಿದೆ ನೋಡಿ, ಫುಲ್ ಕಳ್ದೋಗ್ಬಿಡ್ತೀರಾ ಮಾತ್ರ. ಗೆಟಪ್ ತೋರಿಸಿ ಒಂದ್ಸಲಿ ಬಾ ಬ್ರೋ ಹಿಂದೆ ನೋಡಿ ಗಾಯ್ಸ್, ಕುಂಟೆ ಮೇಲೆ ಆಡ್ಬೇಡ ಬ್ರೋ ನೋಡಿ.
ಗಾಯ್ಸ್, ಪಂಚೆ ಹಾಕೊಂಡು ಅಭ್ಯಾಸ ಇಲ್ಲ ಗೈಸ್ ನನಗೆ.
ಹೌದು ಹೌದು ಹೌದು, ಅದಕ್ಕೆ ನೋಡಿದ್ರಲ್ಲ ಎಂ ಜಿ ರೋಡ್ ಅಲ್ಲಿ ಪಂಚೆನ ಈಗ ಇನ್ನ ಡಿಫ್ರೆಂಟ್ ಆಗಿ ಕಟ್ಕೊಂಡವ್ರೆ.
ಹ್ಞೂ ಪಂಚೆ ಕುಕ್ಕ ಕುಕ್ಕ ಮಾಡ್ತಾ ಇದ್ವಿ.
ಹ್ಮ್ ಈಗ ಇನ್ನ ಡಿಫ್ರೆಂಟ್ ಆಗಿ ರೆಡಿ ಆಗಿರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾ
ಈಗ ಇವ್ರು ಇನ್ನೂ ಸ್ವಲ್ಪ ರೆಡಿ ಆಗ್ಬೇಕು. ಸೊ ಅದಕ್ಕೆ ಅವ್ರಿಗೆ ಟೈಮ್ ಕೊಟ್ಬಿಟ್ಟು ನಾವು ನಮ್ ಬ್ರೋ ಜೊತೆ ಒಂದು ಕಾಫಿ ಲೈಟ್ ಆಗಿ ಒಂದು ಕಾಫಿ ಬ್ರೇಕ್ ತಗೊಂಡು ಲುಂಗಿ ಬಗ್ಗೆ ಹೊಗಳ್ತಾ ಇರೋದಷ್ಟೇ.
ಗಾಯ್ಸ್, ಆಲ್ರೆಡಿ ಒಂದು ಎರಡು ಮೂರು ಶೂಟ್ ಮಾಡಿದ್ದೀವಿ. ಇವಾಗ ಇನ್ನೂ ಎರಡು ಮೂರು ಶೂಟ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಅದಕ್ಕೆ ಕಾಸ್ಟ್ಯೂಮಲ್ಲಿ ರೆಡಿ ಆಗಿದ್ದೀನಿ. ಸಣ್ಣ ಇನ್ನೂ ರೆಡಿ ಆಗಿಲ್ಲ, ಸೊ ಬೇರೆ ಕಾಸ್ಟ್ಯೂಮ್ ಹಾಕೊಂತಿದ್ದಾರೆ. ಬನ್ನಿ, ಹೇಗೆ ಶೂಟ್ ಮಾಡ್ತೀವಿ ಅನ್ನೋ ನೋಡೋಣ. ಇವಾಗ ಜ್ಯೂಸ್ ಕುಡಿಯಕ್ಕೆ ಹೋಗ್ತಾ ಇದೀವಿ, ಜ್ಯೂಸ್ ಕುಡ್ಕೊಂಡು ಬರೋಣ. ಬ್ರೋ ಫೋನ್ ಎತ್ಕೊಂಡು
ಹೌದು, ಆದ್ರೂ ಇವತ್ತು ಒಳ್ಳೆ ವೆದರ್ ಇತ್ತು ಬ್ರೋ. ಹ್ಮ್ ಒಳ್ಳೆ ವೆದರು.
ನಾವು ಬಂದಾಗೆಲ್ಲ ನೋಡಿ ಒಳ್ಳೆ ವೆದರ್ ಇರುತ್ತೆ
ಹಾ, ಅಲ್ಲಿ ಹೋದಾಗ್ಲೂ ಅಷ್ಟೇನೆ, ಇದು ರಾಮಾಚಾರಿ ಇದ್ ಮಾಡಿದಾಗ.
ಬೆಟ್ಟಕ್ಕೆ. ಅದು ಬೆಟ್ಟದಲ್ಲಿ ಆ ಥರ ಸಿಗೋದೇ ಇಲ್ಲ ತಾನೆ.
ಹೌದು, ಆ ಬೆಟ್ಟನ ಸಿಕ್ಕಾಪಟ್ಟೆ ಜನ ಬ್ರೋ. ಆ ಬೆಟ್ಟನ ಏನೋ ಇದ್ ಗೊತ್ತಾ, ಆ ಬೆಟ್ಟ ನಾನು ತೋರ್ಸಾದ್ಮೇಲೆ ಬ್ಲಾಗರ್ಸ್ ಎಲ್ಲ ಹೋಗ್ಬಿಟ್ಟು ಹಿಡನ್ ಪ್ಲೇಸ್ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಜನ ಹೋಗೋರೆ ಬ್ರೋ ಅಲ್ಲಿಗೆ.
ಹೌದು, ಸಖತ್ತಾಗಿದೆ.
ಹಾ, ಮಾತ್ರ ಲೊಕೇಶನ್ ಚಿಂದಿ ಐತಿ ಬಿಡಿ ಮಾತ್ರ.
ಇದೆ ಪ್ಲೇಸ್ ಮಾತ್ರ. ಗೈಸ್, ಈ ಲೊಕೇಶನ್ ಅಷ್ಟೇ ತುಂಬ ಚೆನ್ನಾಗಿದೆ. ಬನ್ನಿ, ಎಲ್ಲರೂ ಒಂದ್ಸಲ ವಿಸಿಟ್ ಮಾಡಿ. ಪ್ರೀ ವೆಡ್ಡಿಂಗ್ ಶೂಟ್ ಏನಾದರೂ ಪ್ಲ್ಯಾನ್ ಇದ್ದರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ, ಈ ಪ್ಲೇಸ್ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತೀವಿ. ಗಾಯ್ಸ್, ಇಷ್ಟೊತ್ತು ನನ್ನ ಕಾಸ್ಟ್ಯೂಮಲ್ಲಿ ನೋಡಿದ್ರಿ, ಇವಾಗ ಸಣ್ಣ ಕಾಸ್ಟ್ಯೂಮ್ನ ತೋರಿಸ್ತೀನಿ ನೋಡಿ ಹೇಗೆ ಕಾಣಿಸ್ತಿದ್ದಾರೆ ಅಂತ. ನೋಡಿ ಗಾಯ್ಸ್, ಹೇಗೆ ಕಾಣಿಸ್ತಿದ್ದಾರೆ ಸಣ್ಣ. ತಿರುಗ್ಮಾ. ಹಾಂ, ಚೆನ್ನಾಗಿದೆ.
ಹೇರ್ ಸ್ಟೈಲ್ ಇದು ನಂದು.
ಸೀರೆ ಸಖತ್ತಾಗಿ ಉಡ್ಸಿದ್ರಾ?
ನಂಗಂತೂ ಹೆವಿ ಇಷ್ಟ ಆಗೋಯ್ತು. ಸಾರಿ ಅಂತೂ ಸಖತ್ತಾಗಿ ಉಡ್ಸಿದ್ರು, ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು.
ಹ್ಞೂ
ನಾನು ಲೈಫಲ್ಲಿ ಈ ತರ ಸಾರಿ ಯಾರು ಉಡ್ಸಿಲ್ಲ ನಿಜ, ಸೀರಿಯಸ್ಲಿ. ಸಖತ್ತಾಗಿ ಒಂಥರ ಫಿನಿಶಿಂಗ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಹೆವಿ ಇಷ್ಟ ಆಗೋಯ್ತು.
ನಿಮ್ಮ ಮೇಕಪ್ ಆರ್ಟಿಸ್ಟ್ ಅವರು ಕ್ಯಾಮ್ರಾ ಮುಂದೆ ಬರೋಕ್ಕೆ ನಾಚ್ಕೋತಾರೆ.
ಹಾ ಹೌದು, ಆದ್ರೂ ಬಿಡಿ ತೋರಿಸಿದ್ದೀನಲ್ಲ.
ಹ್ಞೂ ಓಕೆನಾ, ರೆಡಿನಾ ಬ್ರೋ? ಶೂಟ್ಗೆ ಹೋಗೋಣ.
ಓಕೆ ನಾ ರೆಡಿ, ನಡೀರಿ ಹೋಗೋಣ.
ಹ್ಮ್
ಗಾಯ್ಸ್, ಇವಾಗ ಕಾಟೇರ ಮೂವಿದು ಶೂಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
let's go.
So ಬನ್ನಿ ಹೋಗೋಣ. ಬನ್ನಿ ಬ್ರೋ, ನಡೀರಿ ಹೋಗೋಣ.
ಮಾಮ ಹುಷಾರ್ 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 ಮೇಡಮ್ ಬನ್ನಿ ನಿಧಾನ.
ಗಾಯ್ಸ್, ಇವಾಗ ನೋಡಿ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಯಾವ್ಯಾವ ಥರ ಪ್ಲೇಸ್ ಇರುತ್ತೆ ನೋಡಿ ತೋರಿಸ್ತೀನಿ. ಪ್ರೀ ವೆಡ್ಡಿಂಗ್ ಶೂಟ್ಗೆ ಯಾವ್ಯಾವ ಥರ ಜಾಗದಲ್ಲಿ ಶೂಟ್ ಮಾಡ್ತಾರೆ ಅಂತ ನೀವು ಫ್ರೇಮಲ್ಲಿ ಕ್ಯಾಮ್ರಾದಲ್ಲಿ ನೋಡಿರ್ಬೋದು. ಈ ಪ್ಲೇಸ್ ಎಲ್ಲ ಹೈಲೈಟಾಗಿ ದೊಡ್ಡದಾಗಿ ಎಲ್ಲೋ ಹೋಗಿರೋ ಥರ ತೋರಿಸ್ತಾರೆ. ಸೊ ಈ ಪ್ಲೇಸು ಎಷ್ಟು ಚಿಕ್ಕದಾಗಿರುತ್ತೆ ಅನ್ನೋದು ನಿಮ್ಗೆ ಇದ್ರಲ್ಲಿ ಗೊತ್ತಾಗುತ್ತೆ. ತಿರುಗಮ್ಮ ಇಲ್ಲಿ ನೋಡಿ, ಈ ಪ್ಲೇಸು ಈ ಪ್ಲೇಸಲ್ಲೂ ಆಗಲೇ ಶೂಟ್ ಮಾಡಿದ್ವಿ. ಇವಾಗ ಈ ಪ್ಲೇಸಲ್ಲಿ ಶೂಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೇ ಒಂದು ಮಿನಿ ಟೆಂಪಲ್ ಕೂಡ ಇದೆ ನೋಡಿದ್ರಾ? ಈ ಬ್ಯಾಕ್ಗ್ರೌಂಡಲ್ಲಿ ಇಲ್ಲಿ ನಿಂತ್ಕೊಂಡು ರೀಲ್ಸ್ ಮಾಡಿದ್ರೆ ನಾವು ಟೆಂಪಲ್ಗೆ ಹೋಗಿರೋ ಥರ ಇರುತ್ತೆ. ಈ ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ಶೂಟ್ ಮಾಡಿದ್ರೆ ನಾವು ಹಳ್ಳಿ ಮನೆಗೆ ಹೋಗಿರೋ ಥರ ಶೂಟ್ ಇರುತ್ತೆ. ಇದು ನೋಡಿ ಬಾಗ್ಲು, ಯಾವುದೋ ಅರಮನೆ ಬಾಗ್ಲ ಹತ್ರ ಶೂಟ್ ಮಾಡಿರೋ ಥರ ಇರುತ್ತೆ. ಹಂಗೆ ಇಲ್ಲಿರೋ ಪ್ಲೇಸ್ಗಳೆಲ್ಲ ಒಂದೊಂದು ಒಂದೊಂದು ಒಂದೊಂದೇ ಒಂದೊಂದು ಸೈಡ್ ಇರುತ್ತೆ. ನಾವು ಬೇರೆ ಬೇರೆ ಪ್ಲೇಸ್ಗೆ ಹೋಗಿರೋ ಥರ ಶೂಟ್ ಮಾಡ್ಕೋಬೋದು. ಓಕೆನಾ, ರೆಡಿನಾ?
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಸಂದಾಗವ್ನೆ ಸ್ಯಾನೆ ಪಸಂದಾಗವ್ನೆ, ಪಕ್ಕದಲ್ಲಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ.
ಗೈಸ್ ಗೈಸ್ ಫೈನಲಿ ಶೂಟ್ ಮುಗೀತು. ಸೊ ಇವಾಗ ಹೋಗ್ತಾ ಇದ್ದೀವಿ. ಕಾಟೇರ ಮೂವಿ ಶೂಟ್ ಆಯಿತು. ಆ ಕ್ಯಾಮ್ರಾಮನ್ ಅಂತೂ ಗಿಂಬಲ್ ಹಿಡ್ಕೊಂಡು full Kaatera movie song shoot ಆಯಿತು, ಶೂಟ್ ಆಯಿತು.
Kaatera movie shoot ಆಯ್ತಾ? ಕಾಟೇರ ಗೊತ್ತಾಯ್ತು.
ಹೌದೇನಾ ಗೈಸ್? ನೋಡಿ ಗೈಸ್, ಕ್ಯಾಮ್ರಾ ಅವರು ಅವರ ವರ್ಕ್ ಮಾಡಿ ಪಾಪ ಆ ಗಿಂಬಲ್ ಹಿಡ್ಕೊಂಡು ಫುಲ್ಲು ಟಯರ್ಡ್ ಆಗಿ ಹೋಗ್ತಾ ಇದ್ದಾರೆ. ಆ ಟಯರ್ಡ್ ಆದರೂ ಮೇಕಪ್ ಅವ್ರು ಬಿಡ್ತಾ ಇಲ್ಲ ಪಾಪ. ಮೇಕಪ್ ಆರ್ಟಿಸ್ಟ್ ಅವರು ಅವ್ರಿಗೆ ಇನ್ನೊಂದು ಶೂಟ್ ತೆಗಿಬೇಕು ಅಂತ ರೆಡಿ ಆಗಿದ್ದಾರೆ. ಪಾಪ ಬೇಜಾರಲ್ಲಿ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಇನ್ನೊಂದು
ಅಳಕ್ಕಾಗದೆ ನಗಕ್ಕಾಗದೆ ಥೂ ನನ್ ಬಾಳಗಷ್ಟು ಬೆಂಕಿ ಆಗ ಅಂತವ್ರೆ.
ಏನ್ ಹೇಳಿ?
ನಾನು ವೇರ್ ಮಾಡಿದ ಫೋರ್ ಫೈವ್ ಡ್ರೆಸ್ಸಲ್ಲಿ ಯಾವ ಡ್ರೆಸ್ ಸಖತ್ತಾಗಿತ್ತು ಅಂತ ಕಮೆಂಟ್ ಮಾಡಬೇಕು.
ಅವ್ರಿಗೆ ಫೋರ್ ಫೈವ್ ಡ್ರೆಸ್ ನೀನು ತೋರ್ಸೇ ಇಲ್ವಲ್ಲಮ್ಮ?
ಅಯ್ಯೋ, ಒನ್ ಡ್ರೆಸ್ ಆವಾಗಲೇ ತೋರಿಸಿದೆ ಅಲ್ವಾ, ಯೆಲ್ಲೋ ಕಲರು.
ಹಾ.
ಇವಾಗ ಇದು ವೈಟ್ ಕಲರು. ನೆಕ್ಸ್ಟ್ ಇನ್ನೂ ಹಾಕ್ತೀನಿ.
ಓಕೆ ಬ್ರೋ, ಏನ್ ಬ್ರೋ ಏನು ಮಾತಾಡ್ತಾ ಇಲ್ಲ?
ಥೂ, ಜನ್ಮಗಂತ ಬಂಕಿ ಹಾಕ ಅಂತ ಮನ್ಸು ಮನ್ ಮಂದಾಳದ ಮಾತು ಅಲ್ಲ,
ಇದೇ ಹೇಳ್ತಾವ ದುನಿಯಾ ವಿಜಯ್ ಇದು.
ಅವ್ರು ಅದೆಲ್ಲ ಹೇಳೋದು. ಓಕೆ ಓಕೆ ಚಿನ್ನ, thank you thank you
Thank you ಚಿನ್ನ, thank you ಚಿನ್ನ.
Thank you thank you ಚಿನ್ನ.
ನಿಮ್ಮ ಅಭಿಮಾನ ಪ್ರೋತ್ಸಾಹ ಎಲ್ಲ ಹಿಂಗೆ ಇರಲಿ.
thank you.
Guys, ಇವಾಗ ಈ ಕಾಸ್ಟ್ಯೂಮಲ್ಲಿ ಚೇಂಜ್ ಮಾಡಿ ನೋಡಿ ಒನ್ ಡೇಗೆ ನಾವು ಎಷ್ಟು ಶೂಟ್ ಮಾಡ್ತೀವಿ ಅಂತ. ಇವಾಗ ಒಂದು ಶೂಟು ಅಂದರೆ ಎರಡು ಸಾಂಗ್ ಆಯಿತು. ಒಂದು ಡ್ರೆಸ್ಸಲ್ಲಿ ನಾವು ಯಾವಾಗಲೂ ಅಷ್ಟೇ ಎರಡು ಸಾಂಗ್ ಮಾಡಿರ್ತೀವಿ, ನೀವು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಕಾಟೇರದು ನಾನು ಕಾಸ್ಟ್ಯೂಮ್ ಹಾಕೊಂಡಿದ್ದೆ, ಅಂದರೆ ಅದಕ್ಕೆ ಸಿಮಿಲರ್ ಆಗಿರೋ ಅಂಥ ಕಾಸ್ಟ್ಯೂಮು, ಅಂದರೆ ಹಳ್ಳಿ ಸೀನ್ ಅಲ್ವಾ, ಸೊ ಅದಕ್ಕೋಸ್ಕರ ಅದು ಹಾಕೊಂಡಿದ್ವಿ. ಅದಾಯ್ತು, ಇವಾಗ ಮುಗೀತು. ಮುಗಿದ್ಮೇಲೆ ಇವಾಗ ಇನ್ನೊಂದು ಶೂಟ್ ಇದೆ, ಅದು ನೋಡಿ ಯಾವ ಥರ ಇರುತ್ತೆ ಕಾಸ್ಟ್ಯೂಮ್ ಅಂತ. ಬನ್ನಿ ಇವಾಗ ಫಸ್ಟು ನಾವು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ನಾನಂತೂ ಫುಲ್ ದಾಡಿ ಬಿಡ್ಕೊಂಡು ಹೆಂಗಾಗಿದ್ದೀನಿ ನೋಡಿ. ಓಕೆ ಗಾಯ್ಸ್, ಬನ್ನಿ ಇವಾಗ ನೆಕ್ಸ್ಟ್ ಕಾಸ್ಟ್ಯೂಮು ನೋಡೋಣ ಹೇಗಿರುತ್ತೆ.
ಸೊ ಗೈಸ್, ಇಲ್ಲಿ ನೀವೇ ನೋಡ್ತಿರ್ಬೋದು ನಮ್ಮ ಲುಂಗಿ ಮ್ಯಾನ್ ಯಾವ ಥರ ಇದ್ದಾರೆ. <laughs> ಮತ್ತಿಲ್ಲಿ ಕಲಾಕಾರ್ ಬ್ರದರ್ ನೋಡಿ video shoot sorry photo shoot ಮಾಡ್ತಿದ್ದಾರೆ ನೋಡಿ. ಪ್ಲೇಸ್ ಅಂತೂ ಸಖತ್ತಾಗಿದೆ.
ಹಂಗೆ ವಾಕಿಂಗ್ ವಾಕಿಂಗ್ ಬರುತ್ತಲ್ಲ.
ಇಲ್ಲಿ ನೋಡಿ ಲವ್ ಅಂತ ಇದೆ. ಆ್ಯಂಡ್ ಇದು ಸ್ವಲ್ಪ ಹೊತ್ತಾದಾಗ ಇಲ್ಲಿ ಫುಲ್ ಲೈಟಿಂಗ್ಸ್ ಬರುತ್ತೆ, because evening ಆಗಬೇಕು ಗಾಯ್ಸ್. ಸೊ ಅದಕ್ಕೋಸ್ಕರ
ಈವ್ನಿಂಗ್ ಆದರೆ ಎಲ್ಲ ನಾವು ಆನ್ ಮಾಡ್ಕೋಬೋದಂತೆ, ಲೈಟ್ಸ್ ಎಲ್ಲ ಆನ್ ಮಾಡ್ಕೋಬೋದಂತೆ.
ಮಾಡ್ಕೋಬೋದಾ? ಇಲ್ಲಿದೆ,
ನೋಡಿ ಅಲ್ಲೆಲ್ಲ ಇದೆ ಗೈಸ್, ಎಲ್ಲ ಕಡೆ ಒಂದೊಂದು ಫ್ರೇಮ್ ಇದೆ, ಹೋಗಿ ಹೋಗಿ ಫೋಟೋ ಶೂಟ್ ಮಾಡ್ಕೋಬೋದು. ನೀವೇ ನೋಡ್ತಿರ್ಬೋದು ಕಿಚನ್ ಸೆಟ್ಟು ನೋಡಿ, ಅಲ್ಲಿ ಕಿಚನ್ ಸೆಟ್ ತೋರಿಸಿ ಗೈಸ್.
ಇಲ್ಲೂ ಇದೆ, ಇಲ್ಲೂ ಇದೆ. ಹ್ಞೂ ತೋರಿಸ್ದೆ ಆಲ್ರೆಡಿ.
ಕಿಚನ್ ಸೆಟ್ ಇದು, ಇದು ಬಾತ್ ಟಬ್ಬು, ಇದು ಲವ್, ಇದು ನೋಡಿ ಪ್ರೀ ವೆಡ್ಡಿಂಗ್ ಶೂಟಲ್ಲಿ ಫೋಟೋ ಇಡ್ಸ್ಕೋತಾರಲ್ಲ ಆ ಜಾಗ. ಇದು ನೋಡಿ, ಇದು ವೈಟಲ್ಲಿ ಬ್ಯಾಕ್ಗ್ರೌಂಡ್ ಬೇಕು ಅಂತ ಅಂದರೆ.
ಇದೆ
ಸೊ ಇದು ಮಿರರು, ಮಿರರ್ ನಾವಿಬ್ರು.
ಇಲ್ಲ ಕೈಲಿ ಹಿಡ್ಕೊಂಡೆ ಮಿರರು ಚಪ್ಪಲಿ ಹೋಯ್ತು. ನೋಡಿ ಗೈಸ್ ಯಾವ ಥರ ಚಪ್ಪಲಿ ಸ್ಲಿಪ್ಪರ್ ಹಾಕೊಂಡಿದ್ದಾರೆ ಅಂತ, ಓಲ್ಡ್ ಸ್ಟೈಲ್.
ಹ್ಮ್
ಅದೇ ರೀಲ್ಸಿಗೆ ನೋಡಿ. ಮನು ಐಸ್ ಹಾಂ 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 ನೋಡಿ ಈ ಕಡೆ ಸಾಕಪ್ಪ.
ದರ್ಶನ್ ತಗೊಂಡು.
ಹಾಂ
ಗೈಸ್ ಫೈನಲಿ ಶೂಟ್ ನಮ್ದಾಯಿತು. ನೆಕ್ಸ್ಟ್ ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕು. ಸೊ ಅಲ್ಲಿ ಒಂದು ಫೋಟೋ ಶೂಟ್ ಮಾಡ್ತಿದ್ರು, ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ ಅಷ್ಟೇ.
ಹ್ಞೂ
ಬನ್ನಿ ಇವಾಗ ಕಾಸ್ಟ್ಯೂಮ್ ಚೇಂಜ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಮೇಕಪ್ ಹೇಗಿದೆ. ಲಿಫ್ಟಿಗೆ ಒಂದು ಸ್ವಲ್ಪ ಮೂಗತ್ರ ಆಗ್ಬಿಟ್ಟಿದೆ.
ಹೌದಾ?
ಇಷ್ಟೇನಾ ಆಗಿದೆ?
ನಂಗೆ ಡೌಟ್ ಅಣ್ಣ.
ಇಲ್ಲ,
ಹಾ ಹಾ ಹಾ
ಇಷ್ಟೊಂದು ಝೂಮ್ ಆಗುತ್ತಾ? ಪರವಾಗಿಲ್ಲ ಇದು.
ಬಿಡಿ
ಇಷ್ಟೇನಾ ಲಾಕು?
ಅಯ್ಯೋ ಗುರು,
ಅಷ್ಟೇ. ಲಾಕ್ ಆಯ್ತಾ?
ಅದು ಹಿಂದೆ ಒತ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡ್ಬೇಕು ಕರೆಕ್ಟ್.
ಇವ್ರು ನೋಡಿ ಹೆಂಗಂಗ ಟರ್ನ್ ಮಾಡ್ತಾರೆ.
ಬ್ರೋ ಏನಾದ್ರು ಮಾತಾಡಿ ಬ್ರೋ.
ಹ್ಞೂ
ಇಷ್ಟು ಝೂಮಲ್ಲಿ ಏನು ಮಾತಾಡ್ಲಿ ಬ್ರೋ? ಸಾಕ್ ಸಾಕ್ ಬಿಡ್ರಪ್ಪ, ಚೆನ್ನಾಗೇ ಇದ್ದೀರಾ, ಬೇಗ ಬನ್ನಿ ಊಟ ಮಾಡೋಣ.
ಗೈಸ್ ನೆಕ್ಸ್ಟ್ ಕಾಸ್ಟ್ಯೂಮ್ ನೋಡಿ ಗೈಸ್, ಇಬ್ರದ್ದು ಹೆಂಗಿದೆ. ಸಣ್ಣ ನನ್ನ ಅಷ್ಟೇ ಹೈಟ್ ಇದ್ದಾರೆ ಅಂತ ಅನ್ಕೋಬೇಡಿ, ಈಲ್ಡ್ ಹಾಕೊಂಡಿದ್ದಾರೆ. ನಾವ್ ಈಲ್ಡ್ ಹಾಕೊಂಡಿಲ್ಲ ಅಷ್ಟೇ.
ಹ್ಮ್
ನೀವು ಹಾಕೊಳ್ಳಿ ನಂದು ಬಿಚ್ಚಿ.
ಬೇಡ ಬೇಡ ಬೇಡ.
ಏನ್ ಬ್ರೋ ಈ ಥರ ಎಲ್ಲ ಗಾಗಲ್ ಹಾಕೊಂಬೋದ? ನನಗೆಂತ ಗೊತ್ತಿಲ್ಲಪ್ಪ.
ಆಹಾ, ನಿಮಗ್ ಗೊತ್ತಿಲ್ಲ ಬ್ರೋ, ಕಲಾಕಾರ
ಹಾ ಬನ್ನಿ, ದೊಡ್ಡ ಅದ್ಭುತ ಮಹಾನಟಿ, ಜೂನಿಯರ್ ಮಹಾನಟಿಗೆ ನಮಸ್ಕಾರ, ಬನ್ನಿ.
ಓಹೋ, ಹೋಗೋಣ ಬನ್ನಿ. ಇವಾಗ ಆಫ್ಟರ್ನೂನ್ ಇದು ಲಂಚ್ ಇವಾಗ ಮಾಡಕ್ ಹೋಗ್ತಿದೀವಿ ಗೈಸ್.
ಗೈಸ್.
ಇವಾಗ ಹ್ಮ್ ಫೋರ್ ಓ ಕ್ಲಾಕ್ ಕಳೀತು ಆಲ್ಮೋಸ್ಟ್.
ಗೈಸ್ ಇವಾಗ ಫೋರ್ ಓ ಕ್ಲಾಕು.
ಬಟ್ ಇವಾಗ ಲಂಚಿಗೆ ಹೋಗ್ತಿದೀವಿ. ಇಷ್ಟೊತ್ತು ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ವಿ ನಾವು.
ಲಂಚು ಇಲ್ಲಿ ಏನಷ್ಟು ಚೆನ್ನಾಗಿರಲ್ಲ ಅಂತೇಳಿ ಹೊರಗಡೆ ಹೋಗ್ತಾ ಇದೀವಿ ಗೈಸ್. ಊಟ ಮಾಡ್ಕೊಂಡು ಬಂದು ಆಮೇಲೆ ಈ ಕಾಸ್ಟ್ಯೂಮಲ್ಲಿ ರೀಲ್ಸ್ ಮಾಡ್ಬೇಕಂತ ಅನ್ಕೊಂಡಿದೀವಿ.
ಎಸ್,
ಈ ರೀಲ್ಸ್ ನೋಡಿ ಈ ಕಾಸ್ಟ್ಯೂಮಲ್ಲಿ ಹೇಗಿರುತ್ತೆ ಅಂತ, ಚೆನ್ನಾಗಿ ಬರುತ್ತೆ.
ಹ್ಮ್
ಲೊಕೇಶನ್ ಹೆಂಗ್ ಕಾಣ್ತಾ ಇದೆ ಬ್ರೋ?
ಚೆನ್ನಾಗಿದೆಲ್ಲ ಲೊಕೇಶನ್.
ಇಲ್ಲಿ ನೋಡಿ, ನಿಮ್ಮಿಂದ ನೋಡಿ. ಬನ್ನಿ ಹಾಗೆ ಬನ್ನಿ.
ಹೋಗೋಣ. ಹ್ಮ್
ಗೈಸ್ ಫೈನಲ್ ಇವಾಗ ಊಟ ಮಾಡಕ್ ಹೋಗ್ತಾ ಇದೀವಿ. ಊಟಕ್ಕೆ ಹೊರಗಡೆ ಹೋಗ್ತಿದೀವಿ. ಬನ್ನಿ ನೀವು ಕೂಡ ನಮ್ಮ ಜೊತೆ ಊಟ ಮಾಡ್ಕೊಂಡು ಬರೋಣ.
ಊಟ ಮಾಡಕ್ ಹೋಗೋಣ.
ಫುಲ್ಲು ಸುಸ್ತಾಗಿ ಹೋಗಿದೀವಿ, ಟಯರ್ಡಾಗಿ ಹೋಗಿದೀವಿ. ಕಾಲೆಲ್ಲ ನಿಂತ್ಕೊಂಡು ನಿಂತ್ಕೊಂಡು ನೋವು ಬಂದಿದೆ, ಎಲ್ಲೂ ಕುತ್ಕೊಂಡೇ ಇಲ್ಲ. ಜಸ್ಟ್ ಒಂದ್ ಐದೈದು ನಿಮಿಷ ರೆಸ್ಟ್ ಮಾಡಿದೀವಿ ಅಷ್ಟೇ. ಸೊ ಒಂದೇ ದಿನದಲ್ಲಿ ಶೂಟ್ ಮುಡ್ಸ್ ಮುಗ್ಸೋಣ ಅಂತ ಬಂದಿದ್ದೀವಿ.
ನಂಗಂತೂ ನಂಗಂತೂ ಹೆವಿ ಸುಸ್ತಾಗೋದು ಏನಕ್ಕೆ ಗೊತ್ತಾ, ಅವಾಗ ಅವಾಗ ಡ್ರೆಸ್ ಚೇಂಜ್, ಸ್ಯಾರಿನೂ ಹಾಕೋಬೇಕು ಒಂದು ಆಲ್ಮೋಸ್ಟ್ ತ್ರೀ ಫೋರ್ ಸ್ಯಾರೀಸೇ ಇದಾವೆ.
ಹಾ, ತ್ರೀ ಫೋರ್ಸ್ ಸ್ಯಾರೀಸ್ ಹಾಕೊಂಡಿದ್ದಾರೆ ಗಾಯ್ಸ್. ನಾನು ಅಷ್ಟೇ ಪಂಚೆ ಎಲ್ಲ ಹಾಕೊಂಡು ಮಾಡಿದೀನಿ. ಬನ್ನಿ ನೋಡೋಣ.
ಪಂಚೆ ಎಲ್ಲ ಈಸಿ ಹಾಕೋಕೆ ತೆಗಿಯೋಕೆ.
ಹಾ, ಇವರಿಗೆ ಕಷ್ಟ.
ಒಂದು ಹೇರ್ ಸ್ಟೈಲ್ ಮಾಡಬೇಕು, ಆಮೇಲೆ ಡ್ರೆಸ್ ಚೇಂಜ್ ಮಾಡಬೇಕು.
ಹ್ಮ್
ಹಾ, ಇವಾಗ ಲೈಟ್ ಬಂತು, ಫುಲ್ ಬಿಳಿ ಕಾಣ್ತೀವಿ ಬಿಡಿ. ಗಾಯ್ಸ್, ಡೇ ಶೂಟ್ ಮುಗೀತು, ಇವಾಗ ನೈಟ್ ಶೂಟಿಗೆ ರೆಡಿ ಆಗ್ತಿದ್ದೀನಿ ನೋಡಿ.
ನಾನೇನಾದ್ರು ಹೇಳುದ್ನಾ?
ಹೇರ್ ಸ್ಟೈಲ್ ಮಾಡ್ತಿದ್ದಾರೆ. ಹ್ಮ್ ಇದೇ ನನ್ನ ಸಾರಿ. ಇದೆಲ್ಲ ಜ್ಯುವೆಲರೀಸ್ ಎಲ್ಲ ಇನ್ನೂ ಹಾಕೋಬೇಕಷ್ಟೇ ಪ್ರಾಪರ್ ಆಗಿ.
ಫೋನಿಗೆ ಹೇಗೆ ಮಾಡೋದು? ಇದ್ರಲ್ಲೇ ನೋಡ್ಬೋದಾ?
ಮಾನಿಟರ್ ಇದ್ರಲ್ಲಿ ಡಿಸ್ಪ್ಲೇ ಮಾಡ್ಕೊಳ್ಳೋದಲ್ಲ.
ಗಾಯ್ಸ್ ಫೈನಲಿ ರೆಡಿ ಆದೆ ನೋಡಿ.
ನೈಟ್ ಶೂಟಿಗೆ.
ಇದು ನೈಟ್ ಶೂಟಿಗೆ ರೆಡಿ ಆದೆ.
ಲೆನ್ಸ್ ಎಲ್ಲ ಕೈಲಿ ಇಟ್ಕೊಂಡ್ರಾ? ವಾವ್, ಸೂಪರ್ ಸೂಪರ್.
ಹೇಗ್ ಕಾಣಿಸ್ತಿದ್ದೀನಿ ಹೌದಾ?
ನಡೀರಿ ಹಂಗೆ.
ಇಲ್ಲಿ ನೋಡಿ ನಮ್ಮ ಪಂಚಮೇಷ್ಟ್ರು, ಅಲ್ಲಿ ಮೇಷ್ಟ್ರು ಪಂಚ
ಪಂಚ ಮಾಸ್ಟ್ರು, ಹಳ್ಳಿ ಮೇಷ್ಟ್ರು, ಹಳ್ಳಿ ಮೇಷ್ಟ್ರೇ, ಹಳ್ಳಿ ಮೇಷ್ಟ್ರ. ಅದೇ ಸಾಂಗಾ ಬ್ರೋ?
ಅವರು ಚೆನ್ನಾಗಿ ಕಾಣಿಸ್ತಾರೆ.
ಅದೇ ಸಾಂಗ್ ಅಂತೆ ನೋಡ್ರಿ, ಯಾರು ಟ್ರೈ ಮಾಡಿಲ್ಲ ಇನ್ನ ಇದುವರೆಗೂ ಆ ಸಾಂಗ್ನ.
ಏ ಅಲ್ಲ
ಬನ್ನಿ
ಏ ಬೇಡ ಬರದೆ.
ಬೇಡ ಬ್ರದರ್ ಅಂತಾರೆ.
ಹ್ಮ್ ಓಡ್ರಿ ಪಟ್ಟನಂಗ ಆ ಕಡೆ.
ನೂನು ಹೋಗೋಣವಾ? ಬನ್ನಿ ಹೋಗೋಣ.
Hello guys, welcome to the my mini vlog. Two three
just
ready. ಹಿಂಗ್ ಮಾಡು.
ಇವಾಗ ಸ್ಟಾರ್ಟ್ ಬ್ರೋ. Start bro.
ಸೊ ಗೈಸ್, ಫೈನಲಿ ಇವತ್ತಿನ ನೈಟ್ ಶೂಟ್ ಆಗಲಿ ಡೇ ಶೂಟ್ ಆಗಲಿ ಎಲ್ಲ ಕಂಪ್ಲೀಟ್ ಆಯಿತು, ಮುಗೀತು. ಸೊ ಗೈಸ್, ಇವರೇ ನಮ್ಮ ಕಲಾಕಾರ್ ಬ್ರೋ. ನಮ್ಗೆ ಇವತ್ತು ವಿಡಿಯೋಗ್ರಫಿ, ಫೋಟೋಗ್ರಫಿ ಎಲ್ಲ ಮಾಡಿದ್ರು, ಸಕ್ಕದಾಗಿ ಮಾಡಿದ್ರು. ನಮಗೋಸ್ಕರ ತುಂಬ ಏನು ಹಾರ್ಡ್ ವರ್ಕ್ ಮಾಡಿದ್ರು.
ಹಾರ್ಡ್ ವರ್ಕ್
ಫುಲ್ ಬೆವರಲ್ಲಿ, ಅಪ್ಪ, ಮಳೆ, ಬಿಸಿಲು, ಗುಡುಗು ಯಾವುದನ್ನು ಲೆಕ್ಕಿಸದೆ.
ಗೈಸ್, ನಿಜವಾಗ್ಲೂ ಮಳೆ ಬಂತು, ತುಂಬಾ ಜೋರು ಮಳೆ ಬಂತು ಹೊರಗಡೆ. ಸೊ ಆದ್ರೂ ಶೂಟ್ ಮಾಡಿದೀವಿ. ಹೇಗಿತ್ತು ಅಂತ ಹೋಗಿ ನೀವೇ ಶಾರ್ಟ್ಸ್ ಅಲ್ಲಿ, Reels ಅಲ್ಲಿ ನೋಡಿ.
ಸೊ ಗೈಸ್,
ಆ ಗೈಸ್, ಎಷ್ಟು ಎಫರ್ಟ್ಸ್ ಹಾಕಿದೀವಿ ಅಂತ ನೀವೇ ನೋಡಿದ್ರಲ್ವಾ? ಸೊ ಈ ವಿಡಿಯೋ ಹೇಗಿತ್ತು ಅಂತ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಕಮೆಂಟ್ ಮಾಡಿ. And thank you so much brother.
Thank you, thank you.
Thank you ಎಲ್ಲದಕ್ಕೂ ಅಲ್ವಾ,
ಇರ್ಲಿ ಇರ್ಲಿ.
ಹಾ, ಮೇಕಪ್ ಆರ್ಟಿಸ್ಟ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ ಅವರ ನಂಬರ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ.
ತುಂಬ ಹೆಲ್ಪ್ ಮಾಡಿದ್ರು.
ಪ್ಯಾಕೇಜ್ ಇದೆ, ಕಮ್ಮಿ ಪ್ರೈಸ್, ಅಂದ್ರೆ ಕಮ್ಮಿ ಪ್ರೈಸ್, ರೀಸನಬಲ್ ಪ್ರೈಸ್ಗೆ ಶೂಟ್ ಮಾಡ್ಕೊಡ್ತಿದ್ದಾರೆ. ಮಿಸ್ ಮಾಡದೆ ಬನ್ನಿ ಅವ್ರ ಹತ್ರ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ, ಮಿಸ್ ಮಾಡದೆ ಬನ್ನಿ ಅಲ್ಲ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಪ್ರೀ ವೆಡ್ಡಿಂಗ್ ಶೂಟ್ಸ್ ಇದ್ರೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ, ಓಕೆ.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.